ಒಂದು ಜೀವ, ಅದು ಕೂಡ ಪಾಪ ಏನೂ ತಪ್ಪು ಮಾಡಲಿಲ್ಲ. ನೀವು ಕೋಮುಗಲಭೆ ಆದಾಗ ಹಿಂದೂ ಸತ್ತರೆ BJPಯವರು ಓಡೋಗ್ಬಿಟ್ಟು 25 ಲಕ್ಷ ಕೊಟ್ಬಿಡ್ತಾರೆ. ಯಾಕಂದರೆ ಅವರ ಆ ಸೆಂಟಿಮೆಂಟಲಲ್ಲಿ ಆ ಹುಡುಗನಿಗೆ ಒಳ್ಳೇದಾಗಬೇಕು ಅಂತ ದೇವರಣೆ ಅಲ್ಲ ಸರ್, ನೀವು ತಪ್ಪು ತಿಳ್ಕೊಬೇಡಿ ದಯವಿಟ್ಟು, ನೀವೆಲ್ಲ ಭ್ರಮೆಯಲ್ಲಿದ್ದೀರಿ. ಆ ಹಿಂದೂ ಹುಡುಗನಿಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲ, ಆ ಹಿಂದೂ ಹುಡುಗನ ಜೊತೆ ಇರುವಂತಹ ವೋಟ್ ಸೆಂಟಿಮೆಂಟ್ ಇದೆಯಲ್ಲ, ಅದಕ್ಕೆ BJPಯವರು ಆ ಹಿಂದೂ ಹುಡುಗನ ಕುಟುಂಬಕ್ಕೆ 25 ಲಕ್ಷ ಕೊಡ್ತಾರೆ. ಜೀವ ಹೋಗಿದೆ, ಸಿಗಲಿ, ತೊಂದರೆ ಇಲ್ಲ. ಕಾಂಗ್ರೆಸ್ ಅವ್ರು ಏನು ಮಾಡ್ತಾರೆ, ಮುಸ್ಲಿಂ ಸತ್ತಾಗ ಆ ಮುಸ್ಲಿಂ ಕುಟುಂಬ, ಅದೇ ಕೋಮುಗಲಭೆ ವಿಚಾರ ಹೇಳೋದು, ಮುಸ್ಲಿಂ ಹುಡುಗನಿಗೆ ಒಳ್ಳೇದಾಗಬೇಕು ಅಂತಲ್ಲ, ಆ ಮುಸ್ಲಿಂ ಸೆಂಟಿಮೆಂಟ್ ಇರುತ್ತಲ್ಲ ಅಕ್ಕಪಕ್ಕದವರು, my brothers, ಆ ಬ್ರದರ್ಸ್ ಸೆಂಟಿಮೆಂಟ್ಗೆ ತೊಂದರೆ ಆದರೆ 25 ಲಕ್ಷ ಆಯಿತು ಕೊಡಿ, ಅದನ್ನು ಜೀವ ಇದನ್ನು ಜೀವ, ಬೆಲೆ ಕಟ್ಟೋಕ್ಕಾಗತ್ತ ಜೀವಕ್ಕೆ? ಜೀವ ಹೋಯ್ತಲ್ಲ, ಅವರು ತಪ್ಪು ಮಾಡಿದ್ರು, ಯಾರ್ಯಾರ ಜೊತೆ ಹೋಗ್ಬೇಕಿತ್ತೋ ಮತ್ತೊಂದು ಕೊಟ್ಟು. ಆಮೇಲೆ ಈ ಕೋಮುಗಲಭೆ ಮಾಡೋದ್ರಿಂದ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜಕ್ಕೆ ಕಿರಿಕಿರಿ ಉಂಟಾಗಿರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಉಂಟಾಗಿರುತ್ತೆ. ಅವರ ಉದ್ದೇಶ ಅದಾಗಿರೋದಿಲ್ಲ, ರಾಜಕಾರಣಿಗಳು ಮಾಡಿಸಿರ್ತಾರಲ್ವ, ನಾನು ಆ ಹುಡುಗರನ್ನು ಬೈತಾ ಇಲ್ಲ, ಆದರೆ ಬಿಟ್ಟಾಕಿ, ಅದೊಂದು ವಿಚಾರ ಬೇರೆ. ಅವರಿಗೆ ಒಬ್ಬ ಸಪೋರ್ಟಿವ್ ಆಗಿ ಒಬ್ಬ BA ಏನೋ ಹಿಂದೂ ಅಂತ ಹೇಳಿದ್ರೆ ಒಬ್ಬ ಇರ್ತಾನೆ, ಮುಸಲ್ಮಾನ್ ಅಂತ ಒಬ್ಬ, ಯಾರಾದರೂ ಒಬ್ಬ ಇರ್ತಾರೆ, ಏನಾದರೂ ಹೆಲ್ಪ್ ಆದರೂ ಆಗಿರುತ್ತೆ. ಪಾಪ ಇದು ಏನೋ ಮನೆ ಕೆಲಸ ಮಾಡಿಕೊಂಡು, ಏನೋ ಕೂಲಿ ನಾಲಿ ಮಾಡಿಕೊಂಡು, ಅದೇ ಸರ್ಕಾರಿ ಆಸ್ಪತ್ರೆಗೆ, ಇವತ್ತೆಲ್ಲ ಎಲ್ಲೊಂದು ಆಸ್ಪತ್ರೆಯಲ್ಲಿ ನಾಯಿ ಮಲಗಿತ್ತು, ಇವ್ರ ಪಾಡೇನೋ ಅದಕ್ಕಿಂತ ಕಡಿಮೆ ಅಲ್ಲ. ಆಯಿತು, ಏನೋ ಒಂದು ಮಗು ಹೆತ್ತಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಡಿಮೆ ಎಲ್ಲ ಆಯಿತು ಅಂತ ಮಗು ಜೀವಂತವಾಗಿರುತ್ತೆ, ಇವರು ಯಾವುದೋ IV fluid ಹಾಕ್ಕೊಂಡು ಸತ್ತೋಗ್ಬಿಡ್ತಾರೆ, ತೀರ್ಕೊಂಡ್ಬಿಡ್ತಾರೆ. ಯಾರು ತಪ್ಪು? ಸರ್ಕಾರದ ತಪ್ಪು. ಯಾರು ತಪ್ಪು? ಆ ಡ್ರಗ್ ಕೊಟ್ಟವನು ತಪ್ಪು. ಯಾರು ತಪ್ಪು? IV fluid ಅವರ ಕಮಿಷನ್ ಆಸೆ ತಪ್ಪು. ಈ ತಾಯಂದ್ರೆ ಏನ್ರಿ ತಪ್ಪು ಮಾಡಿದರು? ಮೀಟಿಂಗ್ ಮಾಡಿದ್ರೆ 2 ಲಕ್ಷ ಕೊಟ್ರಿ, ಮೀಟಿಂಗ್ ಮಾಡಿ 2 ಲಕ್ಷ ಕೊಟ್ರಿ ಅಂದರೆ ನಿನ್ನ ಜೀವ 2 ಲಕ್ಷ. ಒಂದು ಮಾನವೀಯತೆ ಆದರೂ ಅನ್ಸಲ್ವರಿ, ಹೆಂಗ್ರಿ ತಪ್ಪು ಮಾಡಿದ್ದಾರೆ, 2 ಲಕ್ಷ ಕೊಟ್ಟರೆ ಹೆಂಗ್ರಿ ಬದುಕ್ತಾರೆ ಅಂಥೇಳಿ. ಸಿದ್ದರಾಮಯ್ಯನವರು ಹೇಳಿದ್ರಲ್ಲ, 2 ಲಕ್ಷ ಕೊಟ್ಟು ಇದು ಹೇಳಿದ್ರಲ್ಲ, ಯಾರು ಹೇಳಿದ್ದು ಜನ? ಸಿದ್ದರಾಮಯ್ಯನವರೇ, ನಿಮ್ಮ 14 ಸೈಟಿಗೆ 63 ಕೋಟಿ ಬೇಕಲ್ಲ, ಯಾಕೆ 2 ಲಕ್ಷ ತಗೊಳ್ಳಿ? ಆ ಕುಟುಂಬ 2 ಲಕ್ಷದಲ್ಲಿ ಬದುಕತ್ತೆ ಅಂತ ನೀವು ಡಿಸೈಡ್ ಮಾಡೋದಿದ್ರೆ 63 ಕೋಟಿ ನೀವು ಯಾಕೆ ಕೇಳಿದ್ರಿ? ನೀವು ಕೂಡ 2 ಲಕ್ಷ ಸಾಕು ಅಂತ ಹೇಳಬೇಕಾಗಿತ್ತು, ನಾನು ಬದುಕಬಲ್ಲೆ ಅಂತೇಳಿ. ನಿಮಗೆ ಬೇಕು 63 ಕೋಟಿ. ಯಾವುದೇ ರಾಜಕಾರಣಿಯ ದುಡ್ಡಿದೆಯಲ್ಲ, ಅಫಿಡವಿಟ್ MLA.
ಒಂದು ಜೀವ, ಅದು ಕೂಡ ಪಾಪ ಏನೂ ತಪ್ಪು ಮಾಡಲಿಲ್ಲ. ನೀವು ಕೋಮುಗಲಭೆ ಆದಾಗ ಹಿಂದೂ ಸತ್ತರೆ BJPಯವರು ಓಡೋಗ್ಬಿಟ್ಟು 25 ಲಕ್ಷ ಕೊಟ್ಬಿಡ್ತಾರೆ. ಯಾಕಂದರೆ ಅವರ ಆ ಸೆಂಟಿಮೆಂಟಲ್ಲಿ ಆ ಹುಡುಗನಿಗೆ ಒಳ್ಳೇದಾಗಬೇಕು ಅಂತ ದೇವರಣೆ ಅಲ್ಲ ಸರ್, ನೀವು ತಪ್ಪು ತಿಳ್ಕೊಬೇಡಿ ದಯವಿಟ್ಟು, ನೀವೆಲ್ಲ ಭ್ರಮೆಯಲ್ಲಿದ್ದೀರಿ. ಆ ಹಿಂದೂ ಹುಡುಗನಿಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲ, ಆ ಹಿಂದೂ ಹುಡುಗನ ಜೊತೆ ಇರುವಂತಹ ವೋಟ್ ಸೆಂಟಿಮೆಂಟ್ ಇದೆಯಲ್ಲ, ಅದಕ್ಕೆ BJPಯವರು ಆ ಹಿಂದೂ ಹುಡುಗನ ಕುಟುಂಬಕ್ಕೆ 25 ಲಕ್ಷ ಕೊಡ್ತಾರೆ. ಜೀವ ಹೋಗಿದೆ, ಸಿಗಲಿ, ತೊಂದರೆ ಇಲ್ಲ. ಕಾಂಗ್ರೆಸ್ ಅವ್ರು ಏನು ಮಾಡ್ತಾರೆ, ಮುಸ್ಲಿಂ ಸತ್ತಾಗ ಆ ಮುಸ್ಲಿಂ ಕುಟುಂಬ, ಅದೇ ಕೋಮುಗಲಭೆ ವಿಚಾರ ಹೇಳೋದು, ಮುಸ್ಲಿಂ ಹುಡುಗನಿಗೆ ಒಳ್ಳೇದಾಗಬೇಕು ಅಂತಲ್ಲ, ಆ ಮುಸ್ಲಿಂ ಸೆಂಟಿಮೆಂಟ್ ಇರುತ್ತಲ್ಲ ಅಕ್ಕಪಕ್ಕದವರು, my brothers, ಆ ಬ್ರದರ್ಸ್ ಸೆಂಟಿಮೆಂಟ್ಗೆ ತೊಂದರೆ ಆದರೆ 25 ಲಕ್ಷ ಆಯಿತು ಕೊಡಿ, ಅದನ್ನು ಜೀವ ಇದನ್ನು ಜೀವ, ಬೆಲೆ ಕಟ್ಟೋಕ್ಕಾಗತ್ತ ಜೀವಕ್ಕೆ? ಜೀವ ಹೋಯ್ತಲ್ಲ, ಅವರು ತಪ್ಪು ಮಾಡಿದ್ರು, ಯಾರ್ಯಾರ ಜೊತೆ ಹೋಗ್ಬೇಕಿತ್ತೋ ಮತ್ತೊಂದು ಕೊಟ್ಟು. ಆಮೇಲೆ ಈ ಕೋಮುಗಲಭೆ ಮಾಡೋದ್ರಿಂದ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜಕ್ಕೆ ಕಿರಿಕಿರಿ ಉಂಟಾಗಿರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಉಂಟಾಗಿರುತ್ತೆ. ಅವರ ಉದ್ದೇಶ ಅದಾಗಿರೋದಿಲ್ಲ, ರಾಜಕಾರಣಿಗಳು ಮಾಡಿಸಿರ್ತಾರಲ್ವಾ, ನಾನು ಆ ಹುಡುಗರನ್ನ ಬೈತಾ ಇಲ್ಲ, ಆದರೆ ಬಿಟ್ಟಾಕಿ, ಅದೊಂದು ವಿಚಾರ ಬೇರೆ. ಅವರಿಗೆ ಒಬ್ಬ ಸಪೋರ್ಟಿವ್ ಆಗಿ ಒಬ್ಬ BA ಏನೋ ಹಿಂದೂ ಅಂತ ಹೇಳಿದ್ರೆ ಒಬ್ಬ ಇರ್ತಾನೆ, ಮುಸಲ್ಮಾನ್ ಅಂತ ಒಬ್ಬ, ಯಾರಾದರೂ ಒಬ್ಬ ಇರ್ತಾರೆ, ಏನಾದರೂ ಹೆಲ್ಪ್ ಆದರೂ ಆಗಿರುತ್ತೆ. ಪಾಪ ಇದು ಏನೋ ಮನೆ ಕೆಲಸ ಮಾಡಿಕೊಂಡು, ಏನೋ ಕೂಲಿ ನಾಲಿ ಮಾಡಿಕೊಂಡು, ಅದೇ ಸರ್ಕಾರಿ ಆಸ್ಪತ್ರೆಗೆ, ಇವತ್ತೆಲ್ಲ ಎಲ್ಲೊಂದು ಆಸ್ಪತ್ರೆಯಲ್ಲಿ ನಾಯಿ ಮಲಗಿತ್ತು, ಇವ್ರ ಪಾಡೇನೋ ಅದಕ್ಕಿಂತ ಕಡಿಮೆ ಅಲ್ಲ. ಆಯಿತು, ಏನೋ ಒಂದು ಮಗು ಹೆತ್ತಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಡಿಮೆ ಎಲ್ಲ ಆಯಿತು ಅಂತ ಮಗು ಜೀವಂತವಾಗಿರುತ್ತೆ, ಇವರು ಯಾವುದೋ IV fluid ಹಾಕ್ಕೊಂಡು ಸತ್ತೋಗ್ಬಿಡ್ತಾರೆ, ತೀರ್ಕೊಂಡ್ಬಿಡ್ತಾರೆ. ಯಾರು ತಪ್ಪು? ಸರ್ಕಾರದ ತಪ್ಪು. ಯಾರು ತಪ್ಪು? ಆ ಡ್ರಗ್ ಕೊಟ್ಟವನು ತಪ್ಪು. ಯಾರು ತಪ್ಪು? IV fluid ಅವರ ಕಮಿಷನ್ ಆಸೆ ತಪ್ಪು. ಈ ತಾಯಂದ್ರೆ ಏನ್ರಿ ತಪ್ಪು ಮಾಡಿದರು? ಮೀಟಿಂಗ್ ಮಾಡಿದ್ರು 2 ಲಕ್ಷ ಕೊಟ್ರಿ, ಮೀಟಿಂಗ್ ಮಾಡಿ 2 ಲಕ್ಷ ಕೊಟ್ರಿ ಅಂದರೆ ನಿನ್ನ ಜೀವ 2 ಲಕ್ಷ. ಒಂದು ಮಾನವೀಯತೆ ಆದರೂ ಅನ್ಸಲ್ವರಿ, ಹೆಂಗ್ರಿ ತಪ್ಪು ಮಾಡಿದ್ದಾರೆ, 2 ಲಕ್ಷ ಕೊಟ್ಟರೆ ಹೆಂಗ್ರಿ ಬದುಕ್ತಾರೆ ಅಂಥೇಳಿ. ಸಿದ್ದರಾಮಯ್ಯನವರು ಹೇಳಿದ್ರಲ್ಲ 2 ಲಕ್ಷ ಕೊಟ್ಟು, ಇದು ಹೇಳಿದ್ರಲ್ಲ, ಯಾರು ಹೇಳಿದ್ದು ಜನ? ಸಿದ್ದರಾಮಯ್ಯನವರೇ, ನಿಮ್ಮ 14 ಸೈಟಿಗೆ 63 ಕೋಟಿ ಬೇಕಲ್ಲ, ಯಾಕೆ 2 ಲಕ್ಷ ತಗೊಳ್ಳಿ? ಆ ಕುಟುಂಬ 2 ಲಕ್ಷದಲ್ಲಿ ಬದುಕತ್ತೆ ಅಂತ ನೀವು ಡಿಸೈಡ್ ಮಾಡೋದಿದ್ರೆ 63 ಕೋಟಿ ನೀವ್ಯಾಕೆ ಕೇಳಿದ್ರಿ? ನೀವು ಕೂಡ 2 ಲಕ್ಷ ಸಾಕು ಅಂತ ಹೇಳಬೇಕಾಗಿತ್ತು, ನಾನು ಬದುಕಬಲ್ಲೆ ಅಂತೇಳಿ. ನಿಮಗೆ ಬೇಕು 63 ಕೋಟಿ. ಯಾವುದೇ ರಾಜಕಾರಣಿಯ ದುಡ್ಡಿದೆಯಲ್ಲ, ಅಫಿಡವಿಟ್ MLA, ಒಂದು ಜೀವ, ಅದು ಕೂಡ ಪಾಪ ಏನೂ ತಪ್ಪು ಮಾಡಲಿಲ್ಲ. ನೀವು ಕೋಮುಗಲಭೆ ಆದಾಗ ಹಿಂದೂ ಸತ್ತರೆ BJPಯವರು ಓಡೋಗ್ಬಿಟ್ಟು 25 ಲಕ್ಷ ಕೊಟ್ಬಿಡ್ತಾರೆ. ಯಾಕಂದರೆ ಅವರ ಆ ಸೆಂಟಿಮೆಂಟಲ್ಲಿ ಆ ಹುಡುಗನಿಗೆ ಒಳ್ಳೇದಾಗಬೇಕು ಅಂತ ದೇವರಣೆ ಅಲ್ಲ ಸರ್, ನೀವು ತಪ್ಪು ತಿಳ್ಕೊಬೇಡಿ ದಯವಿಟ್ಟು, ನೀವೆಲ್ಲ ಭ್ರಮೆಯಲ್ಲಿದ್ದೀರಿ. ಆ ಹಿಂದೂ ಹುಡುಗನಿಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲ, ಆ ಹಿಂದೂ ಹುಡುಗನ ಜೊತೆ ಇರುವಂತಹ ವೋಟ್ ಸೆಂಟಿಮೆಂಟ್ ಇದೆಯಲ್ಲ, ಅದಕ್ಕೆ BJPಯವರು ಆ ಹಿಂದೂ ಹುಡುಗನ ಕುಟುಂಬಕ್ಕೆ 25 ಲಕ್ಷ ಕೊಡ್ತಾರೆ. ಜೀವ ಹೋಗಿದೆ, ಸಿಗಲಿ, ತೊಂದರೆ ಇಲ್ಲ. ಕಾಂಗ್ರೆಸ್ ಅವ್ರು ಏನು ಮಾಡ್ತಾರೆ, ಮುಸ್ಲಿಂ ಸತ್ತಾಗ ಆ ಮುಸ್ಲಿಂ ಕುಟುಂಬ, ಅದೇ ಕೋಮುಗಲಭೆ ವಿಚಾರ ಹೇಳೋದು, ಮುಸ್ಲಿಂ ಹುಡುಗನಿಗೆ ಒಳ್ಳೇದಾಗಬೇಕು ಅಂತಲ್ಲ, ಆ ಮುಸ್ಲಿಂ ಸೆಂಟಿಮೆಂಟ್ ಇರುತ್ತಲ್ಲ ಅಕ್ಕಪಕ್ಕದವರು, my brothers, ಆ ಬ್ರದರ್ಸ್ ಸೆಂಟಿಮೆಂಟ್ಗೆ ತೊಂದರೆ ಆದರೆ 25 ಲಕ್ಷ ಆಯಿತು ಕೊಡಿ, ಅದನ್ನು ಜೀವ ಇದನ್ನು ಜೀವ, ಬೆಲೆ ಕಟ್ಟಕ್ಕಾಗತ್ತ ಜೀವಕ್ಕೆ? ಜೀವ ಹೋಯ್ತಲ್ಲ, ಅವರು ತಪ್ಪು ಮಾಡಿದ್ರು, ಯಾರ್ಯಾರ ಜೊತೆ ಹೋಗ್ಬೇಕಿತ್ತೋ ಮತ್ತೊಂದು ಕೊಟ್ಟು. ಆಮೇಲೆ ಈ ಕೋಮುಗಲಭೆ ಮಾಡೋದ್ರಿಂದ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜಕ್ಕೆ ಕಿರಿಕಿರಿ ಉಂಟಾಗಿರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಉಂಟಾಗಿರುತ್ತೆ. ಅವರ ಉದ್ದೇಶ ಅದಾಗಿರೋದಿಲ್ಲ, ರಾಜಕಾರಣಿಗಳು ಮಾಡಿಸಿರ್ತಾರಲ್ವಾ, ನಾನು ಆ ಹುಡುಗರನ್ನು ಬೈತಾ ಇಲ್ಲ, ಆದರೆ ಬಿಟ್ಟಾಕಿ, ಅದೊಂದು ವಿಚಾರ ಬೇರೆ. ಅವರಿಗೆ ಒಬ್ಬ ಸಪೋರ್ಟಿವ್ ಆಗಿ ಒಬ್ಬ ಏನು ಹಿಂದೂ ಅಂತ ಹೇಳಿದ್ರೆ ಒಬ್ಬ ಇರ್ತಾನೆ, ಮುಸಲ್ಮಾನ್ ಅಂತ ಒಬ್ಬ, ಯಾರಾದರೂ ಒಬ್ಬ ಇರ್ತಾರೆ, ಏನಾದರೂ ಹೆಲ್ಪ್ ಆದರೂ ಆಗಿರುತ್ತೆ. ಪಾಪ ಇದು ಏನೋ ಮನೆ ಕೆಲಸ ಮಾಡಿಕೊಂಡು, ಏನೋ ಕೂಲಿ ನಾಲಿ ಮಾಡಿಕೊಂಡು, ಅದೇ ಸರ್ಕಾರಿ ಆಸ್ಪತ್ರೆಗೆ, ಇವತ್ತೆಲ್ಲ ಎಲ್ಲೊಂದು ಆಸ್ಪತ್ರೆಯಲ್ಲಿ ನಾಯಿ ಮಲಗಿತ್ತು, ಇವ್ರ ಪಾಡೇನೋ ಅದಕ್ಕಿಂತ ಕಡಿಮೆ ಅಲ್ಲ. ಆಯಿತು, ಏನೋ ಒಂದು ಮಗು ಹೆತ್ತಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಡಿಮೆ ಎಲ್ಲ ಆಯಿತು ಅಂತ ಮಗು ಜೀವಂತವಾಗಿರುತ್ತೆ, ಇವರು ಯಾವುದೋ IV fluid ಹಾಕ್ಕೊಂಡು ಸತ್ತೋಗ್ಬಿಡ್ತಾರೆ, ತೀರ್ಕೊಂಡ್ಬಿಡ್ತಾರೆ. ಯಾರು ತಪ್ಪು? ಸರ್ಕಾರ ತಪ್ಪು. ಯಾರು ತಪ್ಪು? ಆ ಡ್ರಗ್ ಕೊಟ್ಟವನು ತಪ್ಪು. ಯಾರು ತಪ್ಪು? IV fluid ಅವರ ಕಮಿಷನ್ ಆಸೆ ತಪ್ಪು. ಈ ತಾಯಂದ್ರೆ ಏನ್ರಿ ತಪ್ಪು ಮಾಡಿದರು? ಮೀಟಿಂಗ್ ಮಾಡಿದ್ರೆ 2 ಲಕ್ಷ ಕೊಟ್ರಿ, ಮೀಟಿಂಗ್ ಮಾಡಿ 2 ಲಕ್ಷ ಕೊಟ್ರಿ ಅಂದರೆ ನಿನ್ನ ಜೀವ 2 ಲಕ್ಷ. ಒಂದು ಮಾನವೀಯತೆ ಆದರೂ ಅನ್ಸಲ್ವರಿ, ಹೆಂಗ್ರಿ ತಪ್ಪು ಮಾಡಿದ್ದಾರೆ, 2 ಲಕ್ಷ ಕೊಟ್ಟರೆ ಹೆಂಗ್ರಿ ಬದುಕ್ತಾರೆ ಅಂಥೇಳಿ. ಸಿದ್ದರಾಮಯ್ಯನವರು ಹೇಳಿದ್ರಲ್ಲ, 2 ಲಕ್ಷ ಕೊಟ್ಟು ಇದು ಹೇಳಿದ್ರಲ್ಲ, ಯಾರು ಹೇಳಿದ್ದು ಜನ? ಸಿದ್ದರಾಮಯ್ಯನವರೇ, ನಿಮ್ಮ 14 ಸೈಟಿಗೆ 63 ಕೋಟಿ ಬೇಕಲ್ಲ, ಯಾಕೆ 2 ಲಕ್ಷ ತಗೊಳ್ಳಿ? ಆ ಕುಟುಂಬ 2 ಲಕ್ಷದಲ್ಲಿ ಬದುಕತ್ತೆ ಅಂತ ನೀವು ಡಿಸೈಡ್ ಮಾಡೋದಿದ್ರೆ 63 ಕೋಟಿ ನೀವು ಯಾಕೆ ಕೇಳಿದ್ರಿ? ನೀವು ಕೂಡ 2 ಲಕ್ಷ ಸಾಕು ಅಂತ ಹೇಳಬೇಕಾಗಿತ್ತು, ನಾನು ಬದುಕಬಲ್ಲೆ ಅಂತೇಳಿ. ನಿಮಗೆ ಬೇಕು 63 ಕೋಟಿ. ಯಾವುದೇ ರಾಜಕಾರಣಿಯ ದುಡ್ಡಿದೆಯಲ್ಲ, ಅಫಿಡವಿಟ್ MLA, ಒಂದು ಜೀವ, ಅದು ಕೂಡ ಪಾಪ ಏನು ತಪ್ಪು ಮಾಡಲಿಲ್ಲ. ನೀವು ಕೋಮುಗಲಭೆ ಆದಾಗ ಹಿಂದೂ ಸತ್ತರೆ BJPಯವರು ಓಡೋಗ್ಬಿಟ್ಟು 25 ಲಕ್ಷ ಕೊಟ್ಬಿಡ್ತಾರೆ. ಯಾಕಂದರೆ ಅವರ ಆ ಸೆಂಟಿಮೆಂಟಲ್ಲಿ ಆ ಹುಡುಗನಿಗೆ ಒಳ್ಳೇದಾಗಬೇಕು ಅಂತ ದೇವರಣೆ ಅಲ್ಲ ಸರ್, ನೀವು ತಪ್ಪು ತಿಳ್ಕೊಬೇಡಿ ದಯವಿಟ್ಟು, ನೀವೆಲ್ಲ ಭ್ರಮೆಯಲ್ಲಿದ್ದೀರಿ. ಆ ಹಿಂದೂ ಹುಡುಗನಿಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲ, ಆ ಹಿಂದೂ ಹುಡುಗನ ಜೊತೆ ಇರುವಂತಹ ವೋಟ್ ಸೆಂಟಿಮೆಂಟ್ ಇದೆಯಲ್ಲ, ಅದಕ್ಕೆ BJPಯವರು ಆ ಹಿಂದೂ ಹುಡುಗನ ಕುಟುಂಬಕ್ಕೆ 25 ಲಕ್ಷ ಕೊಡ್ತಾರೆ. ಜೀವ ಹೋಗಿದೆ, ಸಿಗಲಿ, ತೊಂದರೆ ಇಲ್ಲ. ಕಾಂಗ್ರೆಸ್ ಅವ್ರು ಏನು ಮಾಡ್ತಾರೆ, ಮುಸ್ಲಿಂ ಸತ್ತಾಗ ಆ ಮುಸ್ಲಿಂ ಕುಟುಂಬ, ಅದೇ ಕೋಮುಗಲಭೆ ವಿಚಾರ ಹೇಳುದು, ಮುಸ್ಲಿಂ ಹುಡುಗನಿಗೆ ಒಳ್ಳೇದಾಗಬೇಕು ಅಂತಲ್ಲ, ಆ ಮುಸ್ಲಿಂ ಸೆಂಟಿಮೆಂಟ್ ಇರುತ್ತಲ್ಲ ಅಕ್ಕಪಕ್ಕದವರು, my brothers, ಆ ಬ್ರದರ್ಸ್ ಸೆಂಟಿಮೆಂಟ್ಗೆ ತೊಂದರೆ ಆದರೆ 25 ಲಕ್ಷ ಆಯಿತು ಕೊಡಿ, ಅದನ್ನು ಜೀವ ಇದನ್ನು ಜೀವ, ಬೆಲೆ ಕಟ್ಟೋಕ್ಕಾಗತ್ತ ಜೀವಕ್ಕೆ? ಜೀವ ಹೋಯ್ತಲ್ಲ, ಅವರು ತಪ್ಪು ಮಾಡಿದ್ರು, ಯಾರ್ಯಾರ ಜೊತೆ ಹೋಗ್ಬೇಕಿತ್ತೋ ಮತ್ತೊಂದು ಕೊಟ್ಟು. ಆಮೇಲೆ ಈ ಕೋಮುಗಲಭೆ ಮಾಡೋದ್ರಿಂದ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜಕ್ಕೆ ಕಿರಿಕಿರಿ ಉಂಟಾಗಿರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಉಂಟಾಗಿರುತ್ತೆ. ಅವರ ಉದ್ದೇಶ ಅದಾಗಿರೋದಿಲ್ಲ, ರಾಜಕಾರಣಿಗಳು ಮಾಡಿಸಿರ್ತಾರಲ್ವ, ನಾನು ಆ ಹುಡುಗರನ್ನು ಬೈತಾ ಇಲ್ಲ, ಆದರೆ ಬಿಟ್ಟಾಕಿ, ಅದೊಂದು ವಿಚಾರ ಬೇರೆ. ಅವರಿಗೆ ಒಬ್ಬ ಸಪೋರ್ಟಿವ್ ಆಗಿ ಒಬ್ಬ BA ಏನೋ ಹಿಂದೂ ಅಂತ ಹೇಳಿದ್ರೆ ಒಬ್ಬ ಇರ್ತಾನೆ, ಮುಸಲ್ಮಾನ್ ಅಂತ ಒಬ್ಬ, ಯಾರಾದರೂ ಒಬ್ಬ ಇರ್ತಾರೆ, ಏನಾದರೂ ಹೆಲ್ಪ್ ಆದರೂ ಆಗಿರುತ್ತೆ. ಪಾಪ ಇದು ಏನೋ ಮನೆ ಕೆಲಸ ಮಾಡಿಕೊಂಡು, ಏನೋ ಕೂಲಿ ನಾಲಿ ಮಾಡಿಕೊಂಡು, ಅದೇ ಸರ್ಕಾರಿ ಆಸ್ಪತ್ರೆಗೆ, ಇವತ್ತೆಲ್ಲ ಎಲ್ಲೊಂದು ಆಸ್ಪತ್ರೆಯಲ್ಲಿ ನಾಯಿ ಮಲಗಿತ್ತು, ಇವ್ರ ಪಾಡೇನೋ ಅದಕ್ಕಿಂತ ಕಡಿಮೆ ಅಲ್ಲ. ಆಯಿತು, ಏನೋ ಒಂದು ಮಗು ಹೆತ್ತಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಡಿಮೆ ಎಲ್ಲ ಆಯಿತು ಅಂತ ಮಗು ಜೀವಂತವಾಗಿರುತ್ತೆ, ಇವರು ಯಾವುದೋ IV fluid ಹಾಕ್ಕೊಂಡು ಸತ್ತೋಗ್ಬಿಡ್ತಾರೆ, ತೀರ್ಕೊಂಡ್ಬಿಡ್ತಾರೆ. ಯಾರು ತಪ್ಪು? ಸರ್ಕಾರದ ತಪ್ಪು. ಯಾರು ತಪ್ಪು? ಆ ಡ್ರಗ್ ಕೊಟ್ಟವನು ತಪ್ಪು. ಯಾರು ತಪ್ಪು?